ಧನವ ಸಂಪಾದಿಸುವ ಪ್ರದ್ರಾವಣಿಕರಂದದಿ ಕೋವಿದರ ಮನೆ ಮನೆಗಳಲ್ಲಿ ಸಂಚರಿಸು ಶಾಸ್ತ್ರ ಶ್ರವಣಗೋಸುಗದಿ ಮನನಗೈದುಪದೇಶಿಸುತ್ತ ದುರ್ಜನರ ಕೂಡಾಡದಿರು ಸ್ವಪ್ನದಿ ಪ್ರಣತ ಕಾಮದ ಕೊಡುವ ಸೌಖ್ಯಗಳಿಹ ಪರಂಗಳಲಿ.
ತವ ಕಥಾಮೃತಂ ತಪ್ತಜೀವನಂ ಕವಿಭಿರೀಡಿತಂ ಕಲ್ಮಷಾಪಹಂ ಶ್ರವಣಮಂಗಳಂ ಶ್ರೀಮದಾತತಂ ಭುವಿ ಗೃಣಂತಿ ಯೇ ಭೂರಿದಾ ಜನ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ದತ್ತ ಸ್ವಾತಂತ್ರ್ಯ ಸಂಧಿ ಪದ್ಯ 28. ಧನವ ಸಂಪಾದಿಸುವ ಪ್ರದ್ರಾವಣಿಕ ರಂದದಿ ಕೋವಿದರ ಮನೆ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಅಧಿಕಾರಿಗಳಾದ ಜ್ಞಾನಿಗಳ ಮನೆ ಮನೆಗೆ ಹೋಗಿ ಜ್ಞಾನಾಖ್ಯ ದ್ರವ್ಯ ಸಂಪಾದನೆಗಾಗಿ ಶಾಸ್ತ್ರ ಶ್ರವಣ ಮಾಡುವರಾಗಬೇಕೆಂದು ತಿಳಿಸುತ್ತಾರೆ. ಶ್ರೀಹರಿಯ ಪರಮಾನುಗ್ರಹವೆಂಬ ಧನವನ್ನು ಪಡೆಯಲು ಅಪೇಕ್ಷಿಸುವ ಜಿಜ್ಞಾಸುವು ಅಂತಹ ಕೋವಿದರು ಎಲ್ಲೆಲ್ಲಿ ಇದ್ದಾರೆಯೇ ಅಂತಹ ಸ್ಥಳಗಳಿಗೆ ಹೋಗಿ ಅವರ ಸೇವಾವೃತ್ತಿ ಮಾಡಿ ಅವರ ಮುಖದಿಂದ ಸಚ್ಛಾಸ್ತ್ರ ಶ್ರವಣ ಮಾಡಬೇಕು. ಜ್ಞಾನಾರ್ಥಿಯೇ ವರ್ತಕರ ಸದೃಶನು. ಸೇವಾವೃತ್ತಿ ರೂಪವಾದ ವಿಕ್ರಿಯವೇ ಸರಕುಗಳನ್ನು ಮಾರುವುದೆಂದರ್ಥ. ಕೋವಿದರೆ ಅವರ ಸ್ಥಿತಿಯನ್ನು ಸ್ವೀಕರಿಸಿ ಜ್ಞಾನವೆಂಬ ಹಣವನ್ನು ಕೊಡುವರು. ಅಂತಹ ಕೋವಿದರಿಂದ ಜ್ಞಾನೋಪದೇಶ ಪಡೆದು ಅದನ್ನು ಮನಸ್ಸಿನಲ್ಲಿ ಸ್ಮರಿಸುತ್ತಾ ಮನನ ಮಾಡುತ್ತಿರಬೇಕು. ಮನನ ನಿಧಿಧ್ಯಾಸನಾದಿಗಳಿಂದ ತತ್ವದಾರ್ಢ್ಯ ಉಂಟಾಗುವುದು. ತತ್ವನಿಷ್ಠಿತನಾಗಿ ಅದನ್ನು ಯೋಗ್ಯರಾದವರಿಗೆ ಉಪದೇಶಿಸುತ್ತಿರಬೇಕು. ಯೋಗ್ಯರಾದ ಅಧಿಕಾರಿಗಳಲ್ಲಿ ಉಪದೇಶ ಮಾಡಿದರೆ ಸಾರ್ಥಕ, ಇಲ್ಲದಿದ್ದರೆ ಉಭಯತ್ರರಿಗೂ ಹಾನಿ ಹಾಗೂ ವ್ಯರ್ಥಾಲಾಪ. ಭಗವದ್ವೇಷಿಗಳು ಪರಪೀಡನಾಸಕ್ತರೂ ಆದ ದುರ್ಜನರ ಸ್ವಪ್ನದಲ್ಲಿಯೇ ಸಹ ಮಾಡಬೇಡ ಎಂಬ ಎಚ್ಚರಿಕೆಯ ಮಾತುಗಳನ್ನು ಶ್ರೀ ದಾಸರಾಯರು ಹೇಳಿದ್ದಾರೆ. ಅಯೋಗ್ಯರು ದುರ್ಜನರೂ ಆದವರಲ್ಲಿ ಉಪದೇಶ ಮಾಡಿದರೆ ಅದು ದುಸ್ಸಾಧನಕ್ಕೆ ಸಹಕಾರಿಯಾಗುವುದು. ಉಪದೇಶಕನಿಗೆ ಜ್ಞಾನಹಾನಿ. ತನ್ನನ್ನು ನಿರಂತರವಾಗಿ ದೃಢವಾಗಿ ನಂಬಿ ಭಜಿಸುತ್ತಿರುವ ಭಕ್ತರ ಅಭಿಲಾಷೆಗಳನ್ನು ಈಡೇರಿಸುವ ಶರಣಾಗತ ವತ್ಸಲನು ಭಕ್ತರಿಗೆ ಇಹದಲ್ಲಿ ಪ್ರಾಪಂಚಿಕ ಉಪಭೋಗ ರೂಪವಾದ ಆನಂದವನ್ನು ಕೊಡುವನು. ಪರದಲ್ಲಿ ಸ್ವರೂಪಗತ ನಿತ್ಯಾನಂದ ರೂಪವಾದ ಮುಕ್ತಿ ಸುಖವನ್ನು ಈಯುವನು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.